Raw News Kannada ಪ್ರಾಯೋಜಕರು ವಿಕಾಸ್ ಕೆರಿಯರ್ ಅಕಾಡೆಮಿ, ಧಾರವಾಡ.
ನವನಗರದ ರಾಮಮಂದಿರ ಸಭಾಭವನದಲ್ಲಿ ಸಂಸ್ಕೃತ ಭಾರತೀಯವರು ನಡೆಸಿರುವ ಮಕ್ಕಳಿಗಾಗಿ ಚೈತ್ರ ಸಂಸ್ಕೃತ ಶಿಬಿರ ಹತ್ತು ದಿನಗಳ ಕಾಲ ಏರ್ಪಡಿಸಲಾಗಿತ್ತು. ಒಟ್ಟು ನಲವತ್ತೈದು ವಿದ್ಯಾರ್ಥಿಗಳು ಶಿಬಿರದಲ್ಲಿ ಪಾಲ್ಗೊಂಡಿದ್ದರು. ಶಿಬಿರದ ಸಮಾರೋಪ ಸಮಾರಂಭದ ಅಧ್ಯಕ್ಷತೆಯನ್ನು ಶ್ರೀರಾಜಣ್ಣ ಕೊರವಿ ವಹಿಸಿ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದರು.
वन्दे संस्कृतमातरम्। संस्कृतस्य प्रसाराय नैकं सर्वं ददाम्यहम्। संस्कृतस्य सदा भक्तो वन्दे संस्कृतमातरम्। संस्कृतस्य कृते जीवन्, संस्कृतस्य कृते यतन्, आत्मानमाहुतं वन्दे वन्दे संस्कृतमातरम्। हरे नित्यम् आयुर्कामार्थसिद्धये। प्रथमं वक्रतुण्डं च एकदन्तं द्वितीयकं तृतीयं कृष्णपिङ्गाक्ष गजवक्त्रं चतुर्थकं लम्बोदरं पञ्चमं ಚ ಷಷ್ಠಂ ವಿಕಟಮೇವ ಚ.
ಒಂದು ಕಾರ್ಯಕ್ರಮವನ್ನ ಮಕ್ಕಳಿಗಾಗಿ, ಆರು ವರ್ಷದಿಂದ ಹದಿಮೂರು ವರ್ಷದ ಮಕ್ಕಳಿಗಾಗಿ ಸಂಸ್ಕೃತವನ್ನ ಕಲಿಸುವಂತ ಒಂದು ಶಿಬಿರವನ್ನ, ಹತ್ತು ದಿವಸದ ಉಚಿತ ಶಿಬಿರವನ್ನ ಇಲ್ಲಿ ಆಯೋಜನೆ ಮಾಡಿದ್ದಾರೆ. ಬಹಳ ಖುಷಿ ಅನಿಸ್ತಾ ಇದೆ ಈ ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಪಾಲ್ಗೊಳ್ಳೋದಕ್ಕೆ. ನಮ್ಮ ಒಂದು ದೇಶದ ಒಂದು ಸಂಸ್ಕೃತಿ, ಒಂದು ಭಾಷೆ, ಇದನ್ನ ಉಳಿಸಿ ನಾವು ಬೆಳೆಸಬೇಕಾಗಿದೆ. ಈಗಿನ ಒಂದು ಹೊಸ ಏನು ಯುಗ ಬಂದಿದೆ, ಇದನ್ನೆಲ್ಲ ಮರ್ತೋಗ್ತಾ ಇದ್ದಾರೆ ನಮ್ಮ ಮಕ್ಕಳು. ಅದಕ್ಕೆ ಅದನ್ನ ಪುನರ್ ಇದನ್ನ ಜೀವ ಕೊಡುವಂತ ಕಾರ್ಯಕ್ರಮ ಇದಾಗಿದೆ. ಅದು ವಿಶೇಷವಾಗಿ ಉಚಿತವಾಗಿ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಎಲ್ಲ ಆಯೋಜಕರಿಗೆ ನಾನು ಅನಂತ ಅಭಿನಂದನೆಗಳನ್ನ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಇದರ ಜೊತೆಗೆ ನಾವು ಭಾರತೀಯರು, ನಾವು ಹಿಂದೂಗಳು ಅನ್ನುವ ಒಂದು ಸಂದೇಶ, ಒಂದು ಸಂಘಟನೆಯನ್ನ ಬೆಳೆಸುವಂತ ಕೆಲಸ ಇದಾಗಬೇಕು ಅಂತ ನಾನು ಹೇಳೋದಕ್ಕೆ ಬಯಸ್ತೇನೆ.
ಶಿಬಿರಾರ್ಥಿಗಳು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಸಂಸ್ಕೃತಿ ಗೀತೆಗಳು, ಶ್ಲೋಕಗಳು, ಸಂಸ್ಕೃತ ಸಂಭಾಷಣೆಗಳನ್ನು, ಸಂಸ್ಕೃತ ಕಥೆಗಳನ್ನು ಹೇಳುವುದರ ಮುಖಾಂತರ ಪ್ರತಿಭೆಯನ್ನು ಪ್ರದರ್ಶಿಸಿದರು. ಈ ಸಂಸ್ಕೃತ ಶಿಬಿರದಲ್ಲಿ ಮಕ್ಕಳಿಗಾಗಿ ಸಂಸ್ಕೃತ ಶ್ಲೋಕಗಳು, ಸಂಸ್ಕೃತಿ ಗೀತೆಗಳು, ಸಂಸ್ಕೃತಿ ಕ್ರೀಡೆಗಳು, ಭಜನೆಗಳನ್ನು, ಸಂಸ್ಕೃತದ ಸಂಭಾಷಣೆಗಳನ್ನು, ಸಂಸ್ಕೃತ ವಸ್ತುಗಳ ಪರಿಚಯ ಇವೆಲ್ಲಗಳನ್ನು ಕಲಿಸುವ ಮೂಲಕ ದೇಶದ ಮಹಾಪುರುಷರ ಬಗ್ಗೆ ಕಲಿಸಲಾಯಿತು. ಈ ಸಮಾರೋಪ ಸಮಾರಂಭದಲ್ಲಿ ಮಕ್ಕಳಿಗೆ ಕಲಿಸಲಾದ ವಿಷಯಗಳನ್ನು ಪೋಷಕರಿಗೆ ತೋರಿಸಲು ಪ್ರದರ್ಶಿಸಲಾಯಿತು.
त्रीणि उपविश। चत्वारि चत्वारि कुशलं किम्? पञ्च पञ्च कः विशेषः? षट् षट् कृपया वद। सप्त सप्त दुग्धं पिब। अष्ट अष्ट पुनर्मिलामः। विनयाजाति पार्थता पार्थत्वादनमास्ति धनाधर्मस्ततः सुखम्। अन्नदानं परं दानं विद्यादान ततः परम्। अन्नेन क्षणिका तृप्तिः यावज्जीवं च विद्यया। उद्यमेनैव सिद्ध्यन्ति कार्याणि न मनोरथैः।
सा काव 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 इति वदति। ग्रीष्मकालः तथा बहु स्वेदः अस्ति, आतपः बहु अस्ति। अत्र पश्यति, तत्र पश्यति, जलं नास्ति। सा चिन्तयति, तत्र एकः घटः अस्ति। काकः पश्यति, जलं किञ्चित् एव अस्ति। सा चिन्तयति, तत्र शिलाखण्डम् अस्ति। काकः शिलाखण्डं स्वीकरोति, घटे स्थापयति।
Good morning, मास्तु। सुप्रभातं वदतु। Good afternoon मास्तु। शुभ मध्याह्न वदतु। Sorry क्षम्यतां वदतु। Don't worry मास्तु, चिन्ता मास्तु वदतु। Thank you मास्तु, धन्यवादः वदतु। Good evening मास्तु, शुभ सायं वदतु। Good night मास्तु, शुभरात्रि वदतु। टाटा बाय बाय मास्तु, राम राम वदतु। टाटा बाय बाय मास्तु, राम राम वदतु। धन्यवादः।
ಭವತು ಭಾರತಂ, ಭವತು ಭಾರತಂ ಶಸ್ತ್ರಧಾರಕಂ ಶಾಸ್ತ್ರಧಾರಕಂ ಶಸ್ತ್ರಧಾರಕಂ ಶಾಸ್ತ್ರಧಾರ.
ಏಳು ವರ್ಷದಿಂದ ಹಿಡಿದು ಹದಿಮೂರು ವರ್ಷದ ಒಳಗಿನ ಮಕ್ಕಳಿಗಾಗಿ ಪಡಿಸಲಾಗಿತ್ತು. ಎಲ್ಲ ಮಕ್ಕಳು ಉತ್ಸಾಹದಿಂದ ಭಾಗವಹಿಸಿದ್ದರು. ಸ್ನೇಹ ಜೋಶಿ ಶಿಬಿರದ ಕುರಿತು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ನಮಸ್ಕಾರ, ನನ್ನ ಹೆಸರು ಸ್ನೇಹಾ ಜೋಶಿ ಅಂತ. ನಾನು ನವನಗರದ ನಿವಾಸಿಯಾಗಿದ್ದು, ಸಂಸ್ಕೃತ ಭಾರತಿಯವರು ನಡೆಸುತ್ತಿರುವಂಥ ಮಕ್ಕಳಿಗಾಗಿ ಚೈತ್ರ ಸಂಸ್ಕೃತ ಶಿಬಿರ ಇದು ಹತ್ತು ದಿನಗಳವರೆಗೆ ಪ್ರತಿ ವರ್ಷ ಚೈತ್ರ ಮಾಸದಲ್ಲಿ ಈ ಶಿಬಿರವನ್ನು ನಡೆಸುತ್ತೇವೆ. ಈಗ ಎರಡು ವರ್ಷದಿಂದ ನಾವು ನಗರ ನವನಗರದಲ್ಲಿ ನಡೆಸ್ತಾ ಇದ್ದೇವೆ. ಹದಿನಾರನೇ ತಾರೀಕಿಂದ ಪ್ರಾರಂಭವಾಗಿದ್ದು ಇಂದು ನಾವು ಸಮಾರೋಪವನ್ನು ಮಾಡ್ತಾ ಇದ್ದೇವೆ. ಈ ಸಂಸ್ಕೃತ ಶಿಬಿರದೊಳಗೆ ನಾವು ಮಕ್ಕಳಿಗೆ ಶ್ಲೋಕ, ಆಮೇಲೆ ಸಂಸ್ಕೃತದ ಗೀತೆಗಳನ್ನು, ಭಜನೆಯನ್ನ, ಸಂಸ್ಕೃತದ ಕ್ರೀ ಕ್ರೀಡೆಗಳನ್ನು, ಸಂಸ್ಕೃತದ ಸಂಭಾಷಣೆ, ಸಂಸ್ಕೃತದೊಳಗಿನ ವಸ್ತುಗಳ ಪರಿಚಯ ಇದೆಲ್ಲವನ್ನ ಕಲಿಸ್ಕೊಟ್ಟು ಮಹಾಪುರುಷರ ಬಗ್ಗೆ, ದೇಶದ ಬಗ್ಗೆ ಎಲ್ಲವನ್ನ ಕಲಿಸ್ಕೊಟ್ಟೇವಿ. ಆ, ಇವತ್ತಿನ ಸಮಾರೋಪದೊಳಗ ನಾವು ನಮ್ಮ ಮಕ್ಕಳು ಏನೇನು ರೆಡಿ ಆಗಿದ್ದಾರ, ಅದು ಅಂದ್ರೆ ಅವ್ರು ಏನು ಕಲ್ಕೊಂಡಾರ ಅದನ್ನ ನಾವು ನಾವು ಎಲ್ಲ ಪೇರೆಂಟ್ಸ್ ಮುಂದೆ ಪ್ರದರ್ಶಿಸ್ತೇವೆ. ಆ, ಏಳು ವರ್ಷದಿಂದ ಹಿಡಿದು ಹದಿಮೂರು ಮ- ವರ್ಷದ ಮಕ್ಕಳವರೆಗೆ ಇದ್ದಾರ. ಪ್ರತಿಯೊಂದು ಮಗುನು ಇಲ್ಲಿ ಬಹಳಷ್ಟು ಉತ್ಸಾಹದಿಂದ ಭಾಗವಹಿಸ್ಲಿಕತ್ತದ. ಆಮೇಲೆ ಎಲ್ಲರನ್ನೂ ಎರಡು ತಾಸು ಹೆಂಗ ಕಳೀಲಿಕತ್ತೀವಿ ಅನ್ನೋದು ಅವ್ರಿಗೆ ತಿಳಿವಲ್ತು. ಇನ್ನೂ ಕೂತ್ ತಗೊಂಡ್ರು ನಾವು ಅವ್ರು ಕೂಡ್ತಾರ, ಅಷ್ಟು ಗ್ಯಾರಂಟಿ ನಮಗ್ ಬಂದದ. ಮಕ್ಕಳು ಬಹಳ ಎಂಜಾಯ್ ಮಾಡ್ತಾ ಇದ್ದಾರೆ ಈ ಒಂದು ಶಿಬಿರದೊಳಗ.
ಶ್ರೀಮತಿ ಸವಿತಾ ದೀಕ್ಷಿತ, ಶ್ರೀಮತಿ ಜಯಶ್ರೀ, ಶ್ರೀ ಪ್ರವೀಣ್ ವೈದ್ಯ, ಶ್ರೀ ಸತೀಶ ಮುರೂರ್, ಶ್ರೀ ಸತೀಶ್ ದೀಕ್ಷಿತ, ಶ್ರೀಪಾದ ಮಠಾಧಿಕಾರಿ, ಶಿಕ್ಷಕರಾದ ನೇಹಾ ಜೋಶಿ, ರಾಜೇಶ್ವರಿ ಹಿರೇಮಠ್, ಸ್ನೇಹ ಓಂಕಾರ, ಚೈತನ್ಯ ಪಾಟೀಲ, ಪೋಷಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.